ಆದಿಯಲ್ಲಿ ಯಾವುದೂ ಇರಲಿಲ್ಲ, ಯಾವ ರೂಪವೂ ಇರಲಿಲ್ಲ. ಆ ಕಾಲದಲ್ಲಿ ದೇವತೆಗಳಿಲ್ಲ, ದಾನವರು ಇಲ್ಲ, ದಿಕ್ಕುಗಳಿಲ್ಲ, ಕಾಲದ ಅಸ್ತಿತ್ವವೂ ಇಲ್ಲ. ಆಕಾಶ, ಭೂಮಿ, ಜಲ, ಜ್ಯೋತಿ ಯಾವುದೂ ಇಲ್ಲ. ಎಲ್ಲವೂ ಒಂದು ಅವ್ಯಕ್ತ ಶಕ್ತಿಯಲ್ಲೇ ಲೀನವಾಗಿತ್ತು. ಈ ಸ್ಥಿತಿಯನ್ನು ಮೂಲ ಪ್ರಕೃತಿ ಅಥವಾ ಅವ್ಯಕ್ತ ಎನ್ನುತ್ತಾರೆ. ಯದಾವ್ಯಕ್ತಂ ತದೇಕಂ ಆಸೀತ್ ನ ಪ್ರಾಣೋ ನ ವ್ಯಾನೋ ನಾಪಾನೋ ನ ಚ ಉದಾನಃ ತಮೋ ಮಾತ್ರಂ ಆಸೀತ್. ಅಂದರೆ ಸೃಷ್ಟಿಯ ಮೊದಲು ಕೇವಲ ತಮೋಗುಣದಿಂದ ಕೂಡಿದ ಅವ್ಯಕ್ತ ಸ್ಥಿತಿ ಮಾತ್ರವಿತ್ತು. ಶ್ವಾಸ, ಚಲನೆ, ಜೀವಶಕ್ತಿ ಯಾವುದೂ ಇರಲಿಲ್ಲ. ಬ್ರಹ್ಮಾಂಡದಲ್ಲಿ ಯಾವುದೂ ಇರಲಿಲ್ಲ, ಯಾವ ರೂಪವೂ ಇರಲಿಲ್ಲ, ಯಾವ ಹೆಸರೂ ಇರಲಿಲ್ಲ. ಆಕಾಶವಿಲ್ಲ, ಭೂಮಿಯಿಲ್ಲ, ಜಲವಿಲ್ಲ, ಜ್ಯೋತಿಯಿಲ್ಲ, ದಿಕ್ಕುಗಳಿಲ್ಲ, ಕಾಲದ ಅಸ್ತಿತ್ವವಿಲ್ಲ, ದಿನ ರಾತ್ರಿಗಳಿಲ್ಲ. ಸೂರ್ಯ ಚಂದ್ರ ನಕ್ಷತ್ರಗಳು ಉದಯಿಸಿರಲಿಲ್ಲ, ಗಾಳಿ ಹರಿಯುತ್ತಿರಲಿಲ್ಲ, ಜಲವೂ ಹರಿಯುತ್ತಿರಲಿಲ್ಲ, ಜೀವಿಗಳ ಶ್ವಾಸ ಚಲನೆಗಳೇ ಇರಲಿಲ್ಲ, ಯಾವುದೂ ಬೆಳೆಯುತ್ತಿರಲಿಲ್ಲ, ಏನೂ ನಶಿಸುತ್ತಿರಲಿಲ್ಲ. ಎಲ್ಲವೂ ಒಂದು ಅವ್ಯಕ್ತ ಶಕ್ತಿಯಲ್ಲೇ ಲೀನವಾಗಿತ್ತು. ಯಾವುದೂ ಪ್ರತ್ಯೇಕವಾಗಿರಲಿಲ್ಲ. ರೂಪರಹಿತ, ನಾಮರಹಿತ, ಗುಣರಹಿತ, ಸ್ತಬ್ಧ ಸ್ಥಿತಿ. ಭೂಮಿ ಜಲದಲ್ಲಿ, ಜಲ ಅಗ್ನಿಯಲ್ಲಿ, ಅಗ್ನಿ ವಾಯುವಿನಲ್ಲಿ, ವಾಯು ಆಕಾಶದಲ್ಲಿ, ಆಕಾಶ ಮಹತ್ತಿನಲ್ಲಿ, ಮಹತ್ ಅಹಂಕಾರದಲ್ಲಿ, ಅಹಂಕಾರ ಪ್ರಕೃತಿಯಲ್ಲಿ, ಎಲ್ಲವೂ ಒಂದರೊಳಗೆ ಒಂದಾಗಿ ಕರಗಿ ಹೋಗಿತ್ತು. ಆ ಪ್ರಕೃತಿಯೇ ತಮೋಗುಣದಿಂದ ಆವೃತಳಾಗಿ ನಿಷ್ಕ್ರಿಯಳಾಗಿದ್ದಳು. ಅಲ್ಲಿ ಚಲನೆ ಇರಲಿಲ್ಲ, ಬೆಳಕು ಇರಲಿಲ್ಲ, ಕೇವಲ ಪರಮಶಾಂತಿಯ ಗಾಢಾಂಧಕಾರವಿತ್ತು. ಬ್ರಹ್ಮ, ವಿಷ್ಣು, ಮಹೇಶರು ಅಸ್ತಿತ್ವದಲ್ಲಿರಲಿಲ್ಲ. ದೇವತೆಗಳು, ಅಸುರರು, ಮನುಷ್ಯರು, ಸಪ್ತಲೋಕಗಳು ಯಾವುದೂ ಪ್ರತ್ಯಕ್ಷವಾಗಿರಲಿಲ್ಲ. ಕೇವಲ ವಿಶ್ವಕರ್ಮ ಮಾತ್ರ ಅವ್ಯಕ್ತ ರೂಪದಲ್ಲಿ ಅಲ್ಲಿ ಲೀನವಾಗಿದ್ದನು. ಆತನಿಗೆ ಪರಬ್ರಹ್ಮ, ಮಯಬ್ರಹ್ಮ, ಪ್ರಭುದೇವ ಹೀಗೆ ಹತ್ತು ಹಲವು ನಾಮಗಳನ್ನು ಅನೇಕ ಪುರಾಣಗಳಲ್ಲಿ ಕಾಣಬಹುದು. ಆ ಮಯಬ್ರಹ್ಮಸ್ವರೂಪವು ಜ್ಞಾನರೂಪವೇ ವಿಶ್ವಕರ್ಮನು ತಾನಾಗಿರುವುದರಿಂದ ಸರ್ವವನ್ನೂ ತಿಳಿದಿರುವನು. ಅವನಿಗೆ ಉತ್ಪತ್ತಿಯೂ ನಾಶವೂ ಇಲ್ಲ, ಹಾಗೆಯೇ ವೃದ್ಧಿಯೂ ಪ್ರಾಯವೂ ಇಲ್ಲ.
ಅವನಿಲ್ಲದ ಸ್ಥಳವೇ ಇಲ್ಲ. ಅದು ಎಲ್ಲಾ ವಸ್ತುಗಳಲ್ಲಿಯೂ ಇರುವನು. ಅದಕ್ಕಿಂತ ದೊಡ್ಡದಾದ ವಸ್ತುವು ಬೇರೊಂದಿಲ್ಲ. ಈ ಅವ್ಯಕ್ತ ಸ್ಥಿತಿಯಲ್ಲಿ ಅನೇಕ ಯುಗಗಳು ಕಳೆದವು. ಆ ನಿಶ್ಚಲ, ರೂಪರಹಿತ, ತಮೋಗುಣಮಯ ಪ್ರಕೃತಿಯಿಂದಲೇ ವಿಶ್ವಕರ್ಮನು ಜಗತ್ ಸೃಷ್ಟಿಯನ್ನು ಮಾಡಬೇಕು. ಸೃಷ್ಟಿಯ ಸಮಯ ಬಂದಾಗ ಮಯಬ್ರಹ್ಮಸ್ವರೂಪನಾದ ವಿಶ್ವಕರ್ಮನು ತನ್ನೊಳಗೆ ಅಡಗಿದ್ದ ಎಲ್ಲಾ ರೂಪಾಂತರಗಳನ್ನು ತಿಳಿದು ಸೃಷ್ಟಿ ಪ್ರಾರಂಭಿಸಿದನು. ಮೊದಲು ಪ್ರಧಾನ ತತ್ವ, ಅಂದರೆ ಸೂಕ್ಷ್ಮ ಮೂಲ ಪದಾರ್ಥ ಸಕ್ರಿಯವಾಯಿತು. ಅದರಿಂದ ಮಹತ್ತತ್ವ, ಅಂದರೆ ಮಹಾದ್ಭುತ ಚೈತನ್ಯ ಉಂಟಾಯಿತು. ಈ ಮಹತ್ತತ್ವ ಮೂರು ಸ್ವಭಾವ ಹೊಂದಿತ್ತು: ಸಾತ್ವಿಕ, ರಾಜಸ ಮತ್ತು ತಾಮಸ. ಹಾಗೆ ಸಿಪ್ಪೆಯೊಳಗೆ ಬೀಜ ಅಡಗಿರುವಂತೆ ಮಹತ್ತತ್ವ ಪ್ರಧಾನತತ್ವದೊಳಗೆ ಅಡಗಿತ್ತು. ಮಹತ್ತತ್ವದಿಂದ ಅಹಂಕಾರ ತತ್ವ, ಅಂದರೆ ನಾನು ಎಂಬ ಭಾವ ಹುಟ್ಟಿತು. ಇದಕ್ಕೂ ಮೂರು ಸ್ವಭಾವ: ಸಾತ್ವಿಕ, ರಾಜಸ ಮತ್ತು ತಾಮಸ. ಹಾಗೆ ಮಹತ್ತತ್ವ ಪ್ರಧಾನದಲ್ಲಿ ಅಡಗಿರುವಂತೆ ಅಹಂಕಾರ ಮಹತ್ತತ್ವದಲ್ಲಿ ಅಡಗಿತ್ತು. ಈ ತಾಮಸ ಅಹಂಕಾರದ ರೂಪಾಂತರವೇ ಶಬ್ದತನ್ಮಾತ್ರ, ಅಂದರೆ ಶಬ್ದದ ಸೂಕ್ಷ್ಮತತ್ವ. ಶಬ್ದತನ್ಮಾತ್ರದಿಂದ ಆಕಾಶ ಹುಟ್ಟಿತು. ಆ ತಾಮಸ ಅಹಂಕಾರದಲ್ಲಿ ಈ ಶಬ್ದಮಾತ್ರಾಕಾಶ ಅಡಗಿತ್ತು. ಆ ಶಬ್ದಮಾತ್ರಾಕಾಶದಿಂದ ಸ್ಪರ್ಶತನ್ಮಾತ್ರ ಹುಟ್ಟಿತು. ಅದರ ಮೂಲಕ ವಾಯು, ಅಂದರೆ ಗಾಳಿ ಉಂಟಾಯಿತು. ವಾಯುವಿನ ಗುಣವೇ ಸ್ಪರ್ಶ. ಈ ಆಕಾಶದಲ್ಲೇ ಸ್ಪರ್ಶ ತನ್ಮಾತ್ರ ಅಡಗಿತ್ತು. ಆ ವಾಯುವಿನ ರೂಪಾಂತರವೇ ರೂಪತನ್ಮಾತ್ರ. ಇದರಿಂದ ತೇಜಸ್ಸು, ಅಂದರೆ ಬೆಳಕು ಹುಟ್ಟಿತು. ಸ್ಪರ್ಶ ಮಾತ್ರವಾಯುವಿನೊಳಗೆ ರೂಪತನ್ಮಾತ್ರ ಅಡಗಿತ್ತು. ಈ ಜ್ಯೋತಸ್ಸಿನ ರೂಪಾಂತರವೇ ರಸತನ್ಮಾತ್ರ. ಇದರಿಂದ ಜಲ, ಅಂದರೆ ನೀರು ಉಂಟಾಯಿತು. ಈ ಜಲದೊಳಗೆ ರೂಪಮಾತ್ರವೂ ಅಡಗಿತ್ತು. ಸೃಷ್ಟಿ ವಿಶ್ವಕರ್ಮನ ಮನಸ್ಸಿನಿಂದಲೇ ಪ್ರಾರಂಭವಾಯಿತು. ಮೊದಲು ಪ್ರಧಾನ ಎಂಬ ಮೂಲತತ್ವವು ಸಕ್ರಿಯವಾಯಿತು. ಅದರಿಂದ ಮಹತ್ತತ್ವವು ಹುಟ್ಟಿತು. ಮಹತ್ತತ್ವದಿಂದ ನಾನು ಎಂಬ ಭಾವವನ್ನುಂಟು ಮಾಡುವ ಅಹಂಕಾರ ತತ್ವವು ಉಂಟಾಯಿತು. ಆ ಅಹಂಕಾರದಿಂದ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಎಂಬ ಪಂಚತನ್ಮಾತ್ರಗಳು ಮೂಡಿದವು. ಈ ತನ್ಮಾತ್ರಗಳಿಂದ ಆಕಾಶ, ಗಾಳಿ, ಬೆಳಕು, ಜಲ ಮತ್ತು ಭೂಮಿ ಎಂಬ ಪಂಚಭೂತಗಳು ಹುಟ್ಟಿದವು. ಜಲವು ವಿಕಾರಗೊಂಡಾಗ ಗಂಧತನ್ಮಾತ್ರ ಉಂಟಾಯಿತು. ಆ ಗಂಧತನ್ಮಾತ್ರದಿಂದಲೇ ಭೂಮಿ ಪ್ರಾರಂಭವಾಯಿತು. ಭೂಮಿ ಹುಟ್ಟಿದ ಕ್ಷಣದಲ್ಲೇ ಗಂಧವೂ ಸಹ ಉಂಟಾಯಿತು. ಆದ್ದರಿಂದ ಪೃಥಿವಿಯ ಸ್ವಭಾವವೇ ಗಂಧ.
ಯಾವುದು ಯಾವದರಿಂದ ಹುಟ್ಟುತ್ತದೆಯೋ ಅದರ ಗುಣವೂ ಅದರಂತೆಯೇ ಬರುತ್ತದೆ. ಆ ಗುಣವು ಆ ಕಾರಣಕ್ಕೆ ಸಂಬಂಧಪಟ್ಟದ್ದೇ ಆಗಿರುತ್ತದೆ. ಈ ಪಂಚತನ್ಮಾತ್ರಗಳನ್ನು ಸೂಕ್ಷ್ಮವಾದವು, ಅವಿಶೇಷ ಎಂದು ಕರೆಯುತ್ತಾರೆ. ಅವುಗಳಿಂದ ಉಂಟಾದ ಪಂಚಭೂತಗಳನ್ನು ದೃಶ್ಯವಾದವು, ವಿಶೇಷ ಎಂದು ಕರೆಯುತ್ತಾರೆ. ಈ ಭೂತತನ್ಮಾತ್ರಗಳ ಸೃಷ್ಟಿ ತಾಮಸ ಅಹಂಕಾರದಿಂದಲೇ ಆರಂಭವಾಯಿತು. ಸೃಷ್ಟಿಯ ಆರಂಭದಲ್ಲಿ ನಿಶ್ಚಲ, ನಿರಾಕಾರ ವಿಶ್ವಕರ್ಮನು ತಾನೇ ಕಂಪನಗೊಂಡು ಶಕ್ತಿಯೊಂದಿಗೆ ವ್ಯಕ್ತನಾದಾಗ ಮೊದಲು ಮೂಡಿದ ನಾದವೇ ಓಂಕಾರ. ಆ ಸಮಯದಲ್ಲಿ ಆ ಚೇತನವೇ ತನ್ನ ಶಕ್ತಿಯನ್ನು ಜಾಗೃತಗೊಳಿಸಿತು. ಆ ಶಕ್ತಿಯೇ ಆದಿಶಕ್ತಿ. ಅವಳನ್ನು ಮಹಾಮಾಯೆ ಅಥವಾ ಪರಾಶಕ್ತಿ ಎಂದು ಕರೆಯುತ್ತಾರೆ. ಅವಳು ಎಚ್ಚರಗೊಂಡ ಕ್ಷಣದಲ್ಲೇ ಚಲನೆ ಆರಂಭವಾಯಿತು. ಈ ಚಲನೆಯಿಂದೊಂದು ಸೂಕ್ಷ್ಮನಾದ ಮೂಡಿತು. ಆ ನಾದವೇ ಓಂಕಾರ. ಓಂಕಾರವೆಂದರೆ ಕೇವಲ ಶಬ್ದವಲ್ಲ, ಅದು ಜೀವಂತ ಶಕ್ತಿ. ಈ ಶಕ್ತಿಯಿಂದಲೇ ಪ್ರಥಮ ಚಲನೆಯನ್ನು ಪಡೆದ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮ ತಮ್ಮ ಕಾರ್ಯಕ್ಕೆ ಸಿದ್ಧರಾದರು. ಸೃಷ್ಟಿಗೆ ಚಾಲನೆ ಸಿಕ್ಕಿತು. ವೇದಗಳು ಈ ನಾದದಿಂದಲೇ ವ್ಯಕ್ತವಾದವು. ಓಂಕಾರದ ಮಹಾಧ್ವನಿಯಂತೆ ಪರಮಶಕ್ತಿ ಪ್ರತ್ಯಕ್ಷಳಾದಳು. ಅವಳು ಸ್ವಯಂ ಪ್ರಕಾಶಮಯಳು, ಜಗತ್ತಿನ ತಾಯಿ, ತ್ರಿಗುಣಾತ್ಮಿಕೆಯಾದರೂ ಗುಣಾತೀತಳು. ಅವಳ ಸಂಕಲ್ಪವೇ ಸೃಷ್ಟಿಗೆ ಕಾರಣವಾಯಿತು. ಆ ಮಹಾಮಾಯೆಯ ದೃಷ್ಟಿಯಿಂದ ಪ್ರಕೃತಿಗೆ ಚೇತನ ಬಂತು. ಅವಳ ಯೋಗಶಕ್ತಿಯಿಂದಲೇ ಮಹತ್ವ, ಅಹಂಕಾರ, ಪಂಚತತ್ವಗಳು, ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಕ್ರಮವಾಗಿ ಪ್ರತ್ಯಕ್ಷವಾದವು. ಈ ರೀತಿಯಾಗಿ ಜಗತ್ತಿಗೆ ಮೊದಲನೆಯದಾಗಿ ಬಂದದ್ದು ಶಕ್ತಿ, ಅದು ಆದಿಶಕ್ತಿ. ಇದು ಮಯಬ್ರಹ್ಮನ ಸೃಷ್ಟಿ. ಆ ನಂತರ ಅಶರೀರ ರೂಪದಲ್ಲಿದ್ದ ವಿಶ್ವಕರ್ಮನು ಆದಿಶಕ್ತಿಗೆ ಮೂರು ಬೀಜಗಳನ್ನು ನೀಡಿ ಓಂಕಾರದ ಮಂತ್ರೋಪದೇಶ ಮಾಡಿದನು. ಆ ಮೂರು ಬೀಜಗಳಿಂದಲೇ ಬ್ರಹ್ಮ, ವಿಷ್ಣು, ರುದ್ರರು ಜನಿಸಿದರು. ಆದಿಶಕ್ತಿ ಮಯಂ ಬೀಜಂ ಬೀಜಶಕ್ತಿ BrahmaVishnuMaheshwar. ಸೃಷ್ಟಿಯ ಆರಂಭದಲ್ಲಿ ಎಲ್ಲವೂ ನಿಶ್ಚಲವಾಗಿದ್ದಾಗ ದೇವರ ಚೇತನವೇ ಶಕ್ತಿಯಾಗಿ ವ್ಯಕ್ತವಾಯಿತು. ಆ ಶಕ್ತಿಯೇ ಆದಿದೇವಿ. ಅವಳು ದೇವತೆಗಳಿಗೂ ಲೋಕಕ್ಕೂ ಕಾರಣವಾದಳು. ದೇವತೆಗಳಿಗೆ ಸಂಕಟ ಬಂದಾಗಲೆಲ್ಲ ಅವಳು ಕಾಳಿರೂಪ, ಲಕ್ಷ್ಮೀರೂಪ, ಸರಸ್ವತಿ ರೂಪ ತಾಳುತ್ತಾ ದುಷ್ಟಶಕ್ತಿಯನ್ನು ಸಂಹರಿಸಿದಳು. ಅವಳು ಯಾವಾಗಲೂ ಎಲ್ಲರಲ್ಲಿಯೂ ನೆಲೆಸಿದ್ದಾಳೆ. ದೇವತೆಗಳು ಕೂಡ ಅವಳ ಶಕ್ತಿಯ ಅಂಶ ಮಾತ್ರ. ಅವಳೇ ಸೃಷ್ಟಿಯ ಮೂಲ, ಸ್ಥಿತಿಯ ಆಧಾರ, ಲಯದ ಅಂತ್ಯ.
ಸೃಷ್ಟಿಯ ಮೂಲವಾದ ಆ ಅವ್ಯಕ್ತ ಆದಿಪರಾಶಕ್ತಿಯೇ ತ್ರಿಮೂರ್ತಿಗಳನ್ನು ಪ್ರತ್ಯಕ್ಷಗೊಳಿಸಿದಳು. ಮೊದಲು ಬ್ರಹ್ಮನು ಹುಟ್ಟಿದನು, ನಂತರ ವಿಷ್ಣು, ನಂತರ ಮಹೇಶ್ವರನು. ಇವರಲ್ಲಿ ಯಾರು ಶ್ರೇಷ್ಠ, ಯಾರು ಪ್ರಥಮ ಎಂಬುದನ್ನು ತಿಳಿಯದೆ ಮೂವರು ಪರಸ್ಪರ ವಿವಾದಿಸಿದರು. ಆಗ ಆದಿಪರಾಶಕ್ತಿ ತನ್ನ ದಿವ್ಯರೂಪವನ್ನು ತೋರಿಸಿಕೊಂಡಳು. ಸೂರ್ಯನ ಕೋಟ್ಯಾಂತರ ಕಿರಣಗಳಿಗಿಂತಲೂ ತೇಜಸ್ಸುಳ್ಳ ಆ ಜಗನ್ಮಾತೆಯನ್ನು ಕಂಡು ಮೂವರು ಕಣ್ಮುಚ್ಚಿ ನಿಂತರು. ವಿಸ್ಮಯಗೊಂಡ ಅವರು ಭಯದಿಂದ ಕೈಗಳನ್ನು ಜೋಡಿಸಿ ನಿಂತರು. ಆ ದಿವ್ಯಮಾತೆ ಮಧುರ ಸ್ವರದಲ್ಲಿ ಹೇಳಿದರು, ಮಕ್ಕಳೇ, ನೀವು ಮೂವರು ನನ್ನಿಂದಲೇ ಹುಟ್ಟಿದ್ದೀರಿ. ನಾನೇ ಮೂಲ ಪ್ರಕೃತಿ, ನಾನೇ ಪರಮಶಕ್ತಿ. ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ನನ್ನ ಸಂಕಲ್ಪದಿಂದಲೇ ನಡೆಯುತ್ತದೆ. ಬ್ರಹ್ಮನೇ, ನೀನು ಸೃಷ್ಟಿಕಾರ್ಯ ಮಾಡು. ವಿಷ್ಣು, ನೀನು ಈ ಜಗತ್ತನ್ನು ಪಾಲಿಸು. ಶಂಕರನೇ, ಪ್ರಳಯಕಾಲದಲ್ಲಿ ಸಂಹಾರ ಕಾರ್ಯ ನಿನ್ನದು. ತ್ರಿಮೂರ್ತಿಗಳು ತಲೆಬಾಗಿ ಆಕೆಯನ್ನು ಸ್ತುತಿಸಿ ಅನುಗ್ರಹವನ್ನು ಪಡೆದರು. ಅವಳ ಆದೇಶದಂತೆ ಬ್ರಹ್ಮನು ಸಪ್ತರ್ಷಿಗಳನ್ನು ಮರೀಚಿ, ಅತ್ರಿ, ಅಂಗಿರಸ, ಪುಲಸ್ತ್ಯ, ಪುಲಹ, ಕ್ರತು, ವಶಿಷ್ಠ ತನ್ನ ಮನಸ್ಸಿನಿಂದಲೇ ಸೃಷ್ಟಿಸಿದನು. ನಂತರ ಮನುಗಳನ್ನು ಸೃಷ್ಟಿಸಿದನು. ಇವರಿಂದಲೇ ಮಾನವರ ಪೀಳಿಗೆ ಪ್ರಾರಂಭವಾಯಿತು. ನಂತರ ದೇವತೆಗಳು, ಅಸುರರು, ಯಕ್ಷರು, ಗಂಧರ್ವರು, ಪಿತೃಗಳು, ಪ್ರಾಣಿ ಪಕ್ಷಿಗಳು, ಸಸ್ಯಗಳು ಎಲ್ಲರೂ ಅವನ ಮನಸ್ಸಿನಿಂದಲೇ ಹುಟ್ಟಿದರು. ಈ ರೀತಿಯಾಗಿ ಆದಿಪರಾಶಕ್ತಿಯ ಸಂಕಲ್ಪದಿಂದಲೇ ಸೃಷ್ಟಿ ಪ್ರಾರಂಭವಾಯಿತು. ವಿಷ್ಣು ಲೋಕವನ್ನು ಪಾಲಿಸಲು ಪ್ರಾರಂಭಿಸಿದನು. ಮಹೇಶ ಪ್ರಳಯದ ಸಂಹಾರದ ಕರ್ತೃನಾದನು. ಆದಿಪರಾಶಕ್ತಿಯೇ ಸಕಲದ ಮೂಲ. ಅವಳಿಲ್ಲದೆ ಏನೂ ಇಲ್ಲ, ಅವಳಿಲ್ಲದೆ ಏನೂ ಚಲಿಸಲಾರದು. ವಿಶ್ವಂ ಕೃತ್ಸ್ನಂ ಕರ್ಮಕ್ರಿಯಾ ವ್ಯಾಪಾರೋ ಯಸ್ಯ ಸಃ ವಿಶ್ವಕರ್ಮ. ಈ ಮಂತ್ರದ ಅರ್ಥವೆಂದರೆ ಪ್ರಪಂಚದ ಸೃಷ್ಟಿಕಾರ್ಯವನ್ನು ನಡೆಸುವವನು ಪರಬ್ರಹ್ಮ ವಿಶ್ವಕರ್ಮ. RigVeda ದ ವಿಶ್ವಕರ್ಮ ಸೂಕ್ತದ ಪ್ರಥಮ ಮಂತ್ರ ಯಾ ಇಮಾ ವಿಶ್ವಾ ಭುವನಾನಿ ಜುಹ್ವದೃಷಿರ್ಹೋತಾ ನ್ಯಸೀದಾತ್ಪಿತಾನಃ ಸೃಷ್ಟಿಗೆ ಮೊದಲು ಲಯವನ್ನು ವಿವರಿಸುತ್ತದೆ. ಸೃಷ್ಟಿಯನ್ನೆಲ್ಲ ಅರ್ಥಮಾಡಿಕೊಳ್ಳಲು ಮೊದಲು ಲಯವನ್ನು ತಿಳಿದುಕೊಳ್ಳಬೇಕು. ವಿಶ್ವವು ಅಂಧಕಾರದಲ್ಲಿತ್ತು, ಎಲ್ಲವೂ ಹೋಮಿಸಲ್ಪಟ್ಟಂತಾಗಿತ್ತು. ಈ ಹೋಮವು ಅಖಿಲಾಂಡಕೋಟಿ ಬ್ರಹ್ಮಾಂಡಗಳ ನಾಯಕನಾದ ಪರಮಪುರುಷ ವಿರಾಟ್ ವಿಶ್ವಕರ್ಮನಲ್ಲಿ ನಡೆಯಿತು. ಆತನು ತನ್ನಲ್ಲೇ ವಿಶ್ವವನ್ನು ಆಹುತಿಯಾಗಿ ಸ್ವೀಕರಿಸಿದನು. ನಂತರ ಪುನಃ ಸೃಷ್ಟಿಸಬೇಕೇ ಎಂಬ ಸಂಕಲ್ಪದಿಂದ ಒಂದೇ ಸಂಕಲ್ಪದಿಂದಲೇ ಸೃಷ್ಟಿಕಾರ್ಯವನ್ನು ಪ್ರಾರಂಭಿಸಿದನು.
ಪರಮಾತ್ಮ ವಿಶ್ವಕರ್ಮನನ್ನು ಪ್ರಥಮವಾಗಿ ಭೂಮಿಯ ಮೇಲೆ ಸಾಕ್ಷಾತ್ಕರಿಸಿದವರು ಭೌವನ ವಿಶ್ವಕರ್ಮ ಋಷಿಗಳು. ನಾವು ಅವರ ವಂಶದಲ್ಲಿ ಹುಟ್ಟಿರುವುದು ನಮ್ಮ ಭಾಗ್ಯ. ಅವರು ಭಗವಂತನನ್ನು ಕಂಡುಕೊಳ್ಳಲು, ಭಗವಂತನೇ, ನೀನು ಹೇಗಿದ್ದಿ? ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು? ದರ್ಶನ ಕೊಡು ಎಂದು ಸಂಕಲ್ಪಿಸಿ ತಪಸ್ಸಿಗೆ ಕುಳಿತರು. ತಪಸ್ಸಿನ ಸಮಯದಲ್ಲಿ ಮೊದಲು ಅವರಿಗೆ ಸಂಪೂರ್ಣ ಕತ್ತಲೆಯ ಅನುಭವವಾಯಿತು. ನಂತರ ಪರಮಪುರುಷ ವಿಶ್ವಕರ್ಮನ ಸೃಷ್ಟಿಕ್ರಮ ಕ್ರಮವಾಗಿ ಅವರ ದೃಷ್ಟಿಗೆ ವ್ಯಕ್ತವಾಯಿತು. ಈ ತಪಸ್ಸಿನಿಂದ ಸಂತೃಪ್ತರಾದ ದೇವತೆಗಳು ಭೌವನ ಋಷಿಗಳಿಗೆ ಐಂದ್ರಾಭಿಷೇಕ ಮಾಡಿದರು. ಇದರಿಂದ ಅವರು ಬ್ರಹ್ಮರ್ಷಿ ಭೌವನರು, ಅಂದರೆ ಭೌವನ ವಿಶ್ವಕರ್ಮ ಎಂದು ಪ್ರಸಿದ್ಧರಾದರು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.